ನಮಸ್ತೆ. ಇಲ್ಲಿ ತುಂಬ ಸುಲಭವಾಗಿ ತುಂಬ ರುಚಿಕರವಾದ ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಮಂಗೀರಸ ಮಾಡುವ ವಿಧಾನವನ್ನು ತಿಳಿಸ್ತೀನಿ. ಯಾರಾದರೂ 10 ನಿಮಿಷದೊಳಗೆ ರೆಡಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಮಲೆನಾಡಲ್ಲಿ ಹೆಚ್ಚಾಗಿ ಈ ಮಾವಿನಕಾಯಿ ಸೀಸನ್ನಲ್ಲಿ ಇದು ಒಂದು ರೆಸಿಪಿ ಇದ್ದೇ ಇರುತ್ತೆ. ಅದನ್ನು ಮಾಡೋದು ಹೇಗೆ ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿ: ಹುಳಿಯಾಗಿರುವಂಥ ಮಾವಿನಕಾಯಿ ಪೀಸಸ್ಸು, ಬೆಲ್ಲ, ಅಚ್ಚ ಖಾರದ ಪುಡಿ, ಮೆಂತ್ಯ ಪುಡಿ, ಸಾಸಿವೆ, ಉದ್ದಿನಬೇಳೆ, ಉಪ್ಪು, ಅರಿಶಿನ, ಇಂಗು, ಕರಿಬೇವು, ಆಮೇಲೆ ಕೊತ್ತಂಬರಿ ಪೌಡರು. ಮಾವಿನಕಾಯಿ ಪೀಸಸ್ಸನ್ನು ಬೇಯಿಸಬೇಕು. ದಪ್ಪವಾದ ಪಾತ್ರೆಯಲ್ಲಿಟ್ಟು ಮುಳುಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ತಳ ಹಿಡಿದೋದ ರೀತಿಯಲ್ಲಿ ಸೌಟಿಂದ ತಿರುವಿ ಹಾಕಬೇಕು. ಮೆದುವಾಗಿ ಬೆಂದ ನಂತರ ಗ್ಯಾಸನ್ನು ಆಫ್ ಮಾಡಬೇಕು. ಈಗ ಚೆನ್ನಾಗಿ ಬೆಂದಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಇದನ್ನು ಬಿಸಿ ಇರುವಾಗಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಈ ರೀತಿಯಾಗಿ. ಮಾವಿನಕಾಯಿ ಗಟ್ಟಿಯಾಗಿದ್ದರೆ ಮಿಕ್ಸಿಯಲ್ಲಿ ಬೀಸಬೇಕಾಗತ್ತೆ. ಒಗ್ಗರಣೆಗೆ ಎಣ್ಣೆ, ಹಸಿಮೆಣಸು, ಉದ್ದಿನಬೇಳೆ, ಸಾಸಿವೆ, ಇಂಗು, ಕರಿಬೇವು, ಮೆಂತ್ಯ ಪೌಡರು ಎಲ್ಲವನ್ನು ಫ್ರೈ ಮಾಡ್ತೀನಿ. ಕೊತ್ತಂಬರಿ ಪೌಡ್ರನ್ನ ಹಾಕ್ತೀನಿ. ಅಂದರೆ 2 ಸ್ಪೂನಷ್ಟು ಕೊತ್ತಂಬರಿ ಪೌಡರು. ನಾವು ಎಷ್ಟು ಮಾಡ್ತೀವಿ ನೋಡಿಕೊಂಡು ಒಂದು ನಾನಿಲ್ಲಿ 2 ಸ್ಪೂನಷ್ಟು ಹಾಕ್ತೀನಿ ಇದಕ್ಕೆ. ಆಮೇಲೆ ಅಚ್ಚ ಖಾರದ ಪುಡಿ. ಗ್ಯಾಸನ್ನು ಸಣ್ಣ ಉರಿಲೇ ಇಟ್ಟು ಒಗ್ಗರಣೆಯನ್ನು ಹಾಕಬೇಕು. ಮೆಣಸಿನ ಪೌಡ್ರ್ ಹಾಕಿದ ತಕ್ಷಣ ಬೇಯಿಸಿಟ್ಟಂಥ ಮಾವಿನಕಾಯಿನ ಹಾಕಬೇಕು. ಇಲ್ಲ ಅಂದರೆ ಒಗ್ಗರಣೆ ಕೊತ್ತಿ ಹೋಗುತ್ತೆ. ಮಾವಿನಕಾಯಿ ಪೇಸ್ಟಿಗೆ ಉಪ್ಪು ಮತ್ತು ಅರಿಶಿನ ಪೌಡ್ರನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಸ್ವಲ್ಪ ಇದು ಸ್ವೀಟು ಮತ್ತು ಖಾರ ಎಲ್ಲ ಸಮ ಪ್ರಮಾಣದಲ್ಲಿರಬೇಕು. ತುಂಬ ಚೆನ್ನಾಗಾಗತ್ತೆ. ಚೆನ್ನಾಗಿ ಕುದಿಸಿಟ್ಟಾಗ 4-5 ದಿನದವರೆಗೂ ಚೆನ್ನಾಗಿರುತ್ತೆ. ಯಾವುದೇ ಮಾವಿನಕಾಯಿರು ಬರುತ್ತೆ, ಕಾಯಾಗಿರಬೇಕು. ನೀವು ಒಮ್ಮೆ ಟ್ರೈ ಮಾಡಿ. ಇದೇ ಥರ ಮಾವಿನಕಾಯಿ ಗೊಜ್ಜನ್ನು ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡಬೇಕು ಅನ್ನಿಸೋ ಹಾಗೆ ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಆಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಇದು ರೈಸ್ ಜೊತೆ ಚೆನ್ನಾಗಾಗತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.